ಅಕ್ಕರೆ ಬಿಗ್ ಬಾಸ್ ನೋಡ್ತೀರಿ?
ನೋಡ್ತೇವೆ.
ನೋಡ್ತೀರಿ. ಯಾರು ಇಷ್ಟ ಆಗ್ತಾರೆ ಬಿಗ್ ಬಾಸ್ ಮನೆಯಲ್ಲಿ?
ಬಿಗ್ ಬಾಸ್ ಒಳಗೆ ರಜತ್,
ರಜತ್ ಇಷ್ಟ ಆಗ್ತಾನ, ಮೋಕ್ಷಿತಾ, ಮತ್ತೆ?
ಮೋಕ್ಷಿತ ಅಷ್ಟೇ ರೀ.
ಹೌದಾ?
ಚೈತ್ರ ಸ್ವಲ್ಪ ವಾಯ್ಸ್ ಭಾಳ ಹಾಕಿದ್.
ಜಾಸ್ತಿ ವಾಯ್ಸ್.
ಹ್ಞೂ
ಹಾಂ ಹಾಂ. ಮತ್ತೆ ಹನುಮಂತನ ಬಗ್ಗೆ?
ಹನುಮಂತನ ಚೆನ್ನಾಗಿ ನೋಡ್ತಾರೆ, ಚೆನ್ನಾಗಿ ಆಡ್
ಚೆನ್ನಾಗಿ ಆಡ್ತಾನ ಹನುಮಂತ. ಏನ್ ಅಭಿಪ್ರಾಯ ನಿಮ್ದು ಹನುಮಂತ?
ಬಿಗ್ ಬಾಸ್ ಒಳಗೆ ಅವನೇ ಗೆಲ್ಬೇಕು ಅಂತ ಆಸೆ ರೀ ನಮ್ಗೆ.
ಹನುಮಂತ ಗೆಲ್ಬೇಕಂತ.
ಹಾಂ, ನಮ್ಮ ಪ್ರಕಾರ ನಮ್ಮ ಜಿಲ್ಲೆ ಅಂದ್ರೆ ಅವನೇ ಹನುಮಂತ ಗೆಲ್ಬೇಕು ಅಂತ ಆಸೆ ರೀ. ನಮ್ಮ ಜಿಲ್ಲೆಗೆ ಒಂದು ಹೆಸರು ಬರ್ತೈತಿ ಅಂತ.
ಹನುಮಂತ ನೀನ ಗೆದ್ದು ಬಾರಪ್ಪ, ಎಲ್ಲದ ಚಲೋ ಹಾಡ್ತಿ ಅಂತ ಮಕ್ಕಳೆಲ್ಲ ಹೇಳ್ತಾ ಇರ್ತಾರೆ. ಹನುಮಂತಂದ ಭಾಳ ಚೆನ್ನಾಗಿರ್ತತವ ಹಾಡು ಗೀಡು ಎಲ್ಲ ಹೇಳ್ತಿರ್ತಾನೆ ಅಂತಂದು ಹೇಳ್ತಿರ್ತಾರೆ ಮಕ್ಕಳೆಲ್ಲ. ನಮಗಂತೂ ನೋಡೋಕೆ ಟೈಮ್ ಸಿಕ್ಕಿರಂಗಿಲ್ಲ, ಮಕ್ಕಳೆಲ್ಲ ನೋಡಿ ಎಂಜಾಯ್ ಮಾಡ್ತಿರ್ತಾರೆ. ಹನುಮಂತ ಬಡವ ಅದೀಪ, ನಮ್ಮಂಗೆ ನಾ ನೀನು, ನಾವು ದುಡ್ಕೊಂಡ್ ತಿನ್ನೋರ, ನೀನು ದುಡ್ಕೊಂಡ್ ತಿನ್ನೋಣ, ಗೆದ್ದು ಬಾರಪ್ಪ. ಹಾವೇರಿ ಜಿಲ್ಲೆಗೆ ನೀನು ಹೈಯೆಸ್ಟ್ ಚಂದಾಗಿ ಬರ್ಬೇಕು, ನಮಗೂ ಎಲ್ಲರಿಗೂ ಖುಷಿ ಆಕತಿ ನಿನ್ನ ನೋಡಿದ್ರೆ. ಬಾರಪ್ಪ ನೀನ ಗೆದ್ದು ಹನುಮಂತ, ನಿನಗೆ ಒಳ್ಳೇದಾಗಲಿ. ಪುಟ್ಟೆನ್ ಹಣ್ಣು ಎಲ್ಲ ನಿನ್ಗೆ ಕೊಡ್ತಾನಪ್ಪ, ಚೆನ್ನಾಗಿ ಗೆದ್ದು ಬಂದೆ ಅಂದ್ರೆ ಆಡಿ. ರಾಣೆಬೆನ್ನೂರಿಗೆ ನನ್ನ ಹುಡ್ಕ್ಯಂಬಾರಪ್ಪಿ, ಚೆನ್ನಾಗಿ ಆಡಿ ಗೆದ್ದು ಬಾ ಒಟ್ಟು ಎಲ್ಲಾರು.